ನಮಸ್ಕಾರ. ಮಾತು, ಅದೆಷ್ಟು ಮಾತು ಅವಳದು. ಆ ಬಾಯಿಗೆ ಒಂದು ಗಳಿಗೆಯಾದರೂ ಬಿಡುವು ಬೇಡವೇ ಎಂದು ಅದೆಷ್ಟು ಬಾರಿ ತನಗನ್ನಿಸುವುದಿತ್ತು. ಇವಳಿಂದಾಗಿ ತನ್ನ ವ್ಯಕ್ತಿತ್ವಕ್ಕೆ ಕಿಂಚಿತ್ತೂ ಬೆಲೆಯೇ ಇಲ್ಲದಂತಾಗಿದೆ. ತಾನು ಊರಲ್ಲೆಲ್ಲ ಹೆಂಡತಿಗೆ ಹೆದರುವ ಪುಕ್ಕಾಲನೆಂದು ಬಿರುದನ್ನು ಪಡೆದಾಗಿದೆ. ಇನ್ನು ತನ್ನ ಮಕ್ಕಳಂತೂ ಮನೆಯಲ್ಲಿ ತಾನೊಬ್ಬನಿದ್ದೇನೆ ಎನ್ನುವುದನ್ನೇ ಮರೆತವರಂತೆ ತಾಯಿಯೊಂದಿಗೆ ನಗು, ಹರಟೆ, ಅಳು ಎಲ್ಲ ಸಮಸ್ತವು ಅವಳು ಹೇಳಿದರೆ ಮಾತ್ರವೇ ಅದು ಸರಿ ಎಂಬಂತೆ ಇರ್ತಾರೆ. ಒಮ್ಮೊಮ್ಮೆ ಇದೆಲ್ಲ ರೋಸಿ ತಾನು ಮುನಿಸಿಕೊಂಡು ಊಟ ತಿಂಡಿ ಬಿಟ್ಟರೂ ಏನು ಪ್ರಯೋಜನ ಇಲ್ಲವೆಂದು ಗೊತ್ತಾದ ಮೇಲಂತೂ ಇತ್ತೀಚೆಗೆ ಸಂಸಾರದಲ್ಲಿ ವಿರಕ್ತಿ ಹೊಂದಿದವನಂತೆ ನಿರ್ಲಿಪ್ತನಾಗತೊಡಗಿದ್ದೇನೆ. ಇದೆಲ್ಲ ಇಂದು ನಿನ್ನೆಯ ಮಾತಲ್ಲ, ಕಳೆದ ಇಪ್ಪತ್ತು ವರ್ಷಗಳಿಂದ, ಅಂದರೆ ಇವಳನ್ನು ಮದುವೆಯಾದಾಗಿನಿಂದಲೂ ನಡೆದು ಬಂದಿದೆ. ಸಾಧಾರಣ ರೂಪಿನ ಮಧ್ಯಮ ವರ್ಗದ ಮೂರು ಹೆಣ್ಣು ಮಕ್ಕಳಲ್ಲಿ ಒಬ್ಬಳಾದ ಸರಕಾರಿ ನೌಕರಿಯಲ್ಲಿರುವ ಈ ಭಾಗ್ಯಳನ್ನು ತಾನು ಮದುವೆಯಾದಾಗ ಅವಳಿಗೆ ಮೂವತ್ತರ ಪ್ರಾಯ. ತನಗಾಗ ಒಂದು ಗಟ್ಟಿಯಾದ ಕೆಲಸವಿಲ್ಲ. ಸಣ್ಣ ಅಂಗಡಿಯೊಂದನ್ನು ಇಟ್ಟುಕೊಂಡು ಅಣ್ಣ ಅತ್ತಿಗೆ ತಾಯಿಯೊಂದಿಗೆ ವಾಸ. ಹಳೆಯದಾದರೂ ವಿಶಾಲವಾದ ಸ್ವಂತ ಮನೆಯೊಂದಿತ್ತು. ಸುತ್ತಲೂ ನಾಲ್ಕಾರು ತೆಂಗಿನ ಗಿಡಗಳಿದ್ದವು. ಮನೆ ಖರ್ಚಿಗೆ ತೆಂಗಿನಕಾಯಿಗಳು ಸಾಕು. ಅಣ್ಣ ಹತ್ತಿರದ ರೈಸ್ ಮಿಲ್ ಒಂದರಲ್ಲಿ ಕೆಲಸ ಮಾಡುತ್ತಿದ್ದ. ಅತ್ತಿಗೆ ಟೈಲರಿಂಗ್ ಮಾಡ್ತಿದ್ಲು. ಇಡೀ ದಿನ ಬಟ್ಟೆ ಹೊಲಿಯುತ್ತಿದ್ದ ಅವಳಿಗೆ ಅಮ್ಮ ಅಡುಗೆಗೆ ಸ್ವಲ್ಪ ಸಹಾಯ ಮಾಡ್ತಿದ್ಲು. ಅವರ ಇಬ್ಬರು ಗಂಡು ಮಕ್ಕಳು ಅಲ್ಲೇ ಸರ್ಕಾರಿ ಶಾಲೆಗೆ ಹೋಗ್ತಿದ್ರು. ಎಲ್ಲರಲ್ಲೂ ಪರಸ್ಪರ ಹೊಂದಾಣಿಕೆ ಇದ್ದುದರಿಂದ ಸಂಸಾರ ಒಂದು ರೀತಿಯಲ್ಲಿ ಸುಗಮವಾಗಿ ನಡೆಯುತ್ತಿತ್ತು. ನೋಡಲು ಸುಹೃದ್ರೂಪಿಯಾದ ತನಗೆ ಮೂವತ್ನಾಲ್ಕು ವರ್ಷವಾದರೂ ಮದುವೆ ಆಗದಿದ್ದಾಗ ಮನೆಯಲ್ಲಿ ಎಲ್ಲರಿಗೂ ಸಹಜವಾಗಿ ಚಿಂತೆಯಾಗತೊಡಗಿತು. ಭಾಗ್ಯಳ ಮನೆಯವರು ಈ ಸಂಬಂಧವನ್ನು ಒಪ್ಪಿ ಹೇಳಿ ಕಳುಹಿಸಿದಾಗ ಅವಳು ನೋಡಲು ತೀರಾ ಸಾಧಾರಣವಾಗಿದ್ದಾಳೆ ಎಂದು ತಾನು ನಿರಾಕರಿಸಿದ್ದರೂ ಅಮ್ಮ ಮಾತ್ರ, ನೋಡು ಶೇಖರ, ಅಂದ ಚೆಂದ ಅಂತ ಕುಳಿತರೆ ಈಗಿನ ಕಾಲದಲ್ಲಿ ಮದುವೆಯಾಗುವುದು ಕಷ್ಟ. ಅವರೇ ಒಪ್ಪಿದ್ದಾರೆ, ಹುಡುಗಿಗೆ ಸರಕಾರಿ ಕೆಲಸವಿದೆ, ಇನ್ನು ನಿನಗೆ ಕೆಲಸವಿಲ್ಲ, ಒಪ್ಪಿಕೋ ಸುಮ್ಮನೆ ಅಂತ ಬಲವಂತ ಮಾಡಿದ್ಲು. ಸರಿ, ಮದುವೆಯೂ ಆಗಿತ್ತು. ಆದರೆ ಅಲ್ಲಿಂದಲೇ ಸಮಸ್ಯೆಯು ಶುರುವಾಗಿತ್ತು. ಪ್ರತಿದಿನವೆಂಬಂತೆ ನಿಮ್ಮತ್ತಿಗೆ ಹಾಗೆ, ನಿಮ್ಮಮ್ಮ ಹೀಗೆ, ನಿಮ್ಮಣ್ಣ ಇವತ್ತು ಹೀಗಂದ್ಬಿಟ್ರು, ಆ ಮಕ್ಕಳು ತನ್ನ ಬ್ಯಾಗಿನಲ್ಲಿ ಏನಿದೆ ಅಂತ ನೋಡ್ತಿದ್ರು. ಹೀಗೆ ವಿಷಯಗಳನ್ನಿಟ್ಟುಕೊಂಡು ಚಿಕ್ಕ ಪುಟ್ಟ ಪ್ರಸಂಗಗಳನ್ನು ದೊಡ್ಡದು ಮಾಡುತ್ತಾ ಅವಳು ರಗಳೆ ತೆಗೆಯುತ್ತಿದ್ದರೂ ಆಗ ಹೊಸತರಲ್ಲಿ ಅದೆಲ್ಲ ಅಷ್ಟು ದೊಡ್ಡದಾಗಿ ಅನಿಸಿರಲಿಲ್ಲ. ಸರಕಾರಿ ನೌಕರಿ ಮಾಡುವ, ಸದಾ ಪಟಪಟ ಮಾತನಾಡುವ ಹೆಂಡತಿ ಎದುರು ತನಗೊಂದು ಥರದ ಕೀಳರಿಮೆ ಎನಿಸಿ ಮೌನ ವಹಿಸುತ್ತಿದ್ದುದೇ ಜಾಸ್ತಿ. ಅದನ್ನು ಎಲ್ಲರೂ ಹೆದರಿಕೆ ಎಂದುಕೊಳ್ಳುತ್ತಿದ್ದರಲ್ಲಿ ತಪ್ಪೇನಿಲ್ಲ. ಈ ನಡುವೆ ವರ್ಷವೆನ್ನುವಷ್ಟರಲ್ಲಿ ಅವಳಿ ಮಕ್ಕಳು ತಮಗೆ ಒಬ್ಬ ಮಗ ಮಗಳು ಜನಿಸಿದರು. ಅವಳ ಬಾಣಂತನಗೆಂದು ತವರಿಗೆ ಹೋಗಿ ಭಾಗ್ಯ ಐದಾರು ತಿಂಗಳು ಇದ್ದು ಬಂದಳು. ಇಲ್ಲಿಗೆ ಬಂದ ಮೇಲೆ ಅಮ್ಮ ಅತ್ತಿಗೆ ಎಲ್ಲರೂ ಮಕ್ಕಳನ್ನು ನೋಡಿಕೊಳ್ಳುತ್ತಿದ್ದರಿಂದ ಕೆಲಸದವರೆಂದು ಚಿಂತೆ ಇರದೆ ರಜೆ ಮುಗಿಸಿ ಬಂದ ಮೇಲೆ ಅವಳು ಆಫೀಸ್ನಲ್ಲಿ ನಿಶ್ಚಿಂತೆಯಿಂದ ಕೆಲಸ ಮಾಡಲು ಅನುಕೂಲವಾಗಿತ್ತು. ಕಚೇರಿಯಿಂದ ಮನೆಗೆ ಬಂದ ಮೇಲೆ ತಾನಿಲ್ಲದಾಗ ಮಕ್ಕಳು ಅಳುತ್ತಿದ್ದಾರಾ, ಸುಮ್ಮನಿರುತ್ತಾರಾ, ಹಾಲು ಸರಿಯಾಗಿ ಕುಡಿಯುತ್ತಾರಾ ಎಂದೆಲ್ಲ ತಲೆಚಿಟ್ಟು ಹಿಡಿಯುವಷ್ಟು ಪ್ರಶ್ನೆ ಕೇಳುತ್ತಿದ್ದಳು. ಪಾಪ ಅಮ್ಮನಾಗಿರುವುದಕ್ಕೆ ಸರಿ ಹೋಯಿತು. ಅದೆಷ್ಟು ತಾಳ್ಮೆಯಿಂದ ಎಲ್ಲರನ್ನೂ ಸುಧಾರಿಸಿ ಬಿಡುತ್ತಿದ್ಲು. ನಿನ್ನ ಹೆಂಡತಿ ಅದೆಷ್ಟು ಮಾತನಾಡ್ತಾಳೆ ಮಾರಯ್ಯ, ನಾವು ಒಂದು ಕೇಳಿದರೆ ಅವಳು ಒಂಬತ್ತು ಮಾತನಾಡ್ತಾಳೆ ಎಂದು ಮನೆಯಲ್ಲಿ ಎಲ್ಲರ ಅಂಬೋಣ. ಕಚೇರಿಯಲ್ಲಾದರೂ ಅದೇನು ಕೆಲಸ ಮಾಡ್ತಾಳೋ ಅಥವಾ ಅದೇನು ಕೆಲಸ ಮಾಡೋಕ್ಕೋ ಅಥವಾ ಬರೀ ಮಾತೇ ಆಡ್ತಾಳೋ ಬಿಡು, ಸಂಬಳ ಕೊಡ್ತಾರಲ್ಲ ಎಂದು ಕೆಲವು ಸಲ ನಗುವುದೂ ಇತ್ತು. ಭಾಗ್ಯ ತನಗಾದವರ ಬಳಿ ಜೋರಾಗಿ ಜಗಳ ತೆಗೆಯುವುದೂ ಇತ್ತು. ಎಂಥ ಹಾಲು ಕೊಡ್ತಿ ಮಾರಾಯ, ನೀರಿಗೆ ಹಾಲು ಹಾಕಿದಂತಿದೆ, ಚಹಾ ಮಾಡಿದರೆ ಸೌಳು, ರುಚಿಯೇ ಇಲ್ಲ, ನೀನೇನು ಪುಕ್ಕಟೆ ಕೊಡ್ತೀಯಾ, ನಾವು ನೀನು ಹೇಳಿದಷ್ಟು ದುಡ್ಡು ಕೊಡ್ತಿಲ್ವೇ, ಅದಕ್ಕೆ ಬೆಲೆಯೇ ಇಲ್ಲವೇನು? ಬೆಳಿಗ್ಗೆಯೇ ಹಾಲು ತೆಲುವಾಗಿದೆ ಎಂದು ಹಾಲಿನವನನ್ನು ತರಾಟೆಗೆ ತೆಗೆದುಕೊಳ್ಳುತ್ತಿದ್ದಳು. ಹಾಗಾಗಿ ಅವಳ ಜೊತೆ ವಾದ ಮಾಡದೆ ಅವನು ಒಂದು ಅದಕ್ಕೆ ಹಾಲು ತಂದುಕೊಡ್ತಿದ್ದ. ಹೀಗೆ ಕೆಲವು ಸಲ ಒಳ್ಳೆಯದೂ ಆಗ್ತಿತ್ತು. ಅವಳ ಮಾತಿಗಂಜಿಯೇ ಕೆಲವರು ಅವಳ ಸುದ್ದಿಗೆ ಹೋಗಲು ಹಿಂಜರಿಯುತ್ತಿದ್ದರು. ಅವಳು ಬರುತ್ತಿದ್ದಾಳೆಂದರೆ ದೇವರೇ, ಅವಳಿಂದ ತಪ್ಪಿಸಿಕೊಂಡು ಹೋಗುವುದು ಹೇಗೆಂದು ಚಿಂತಿಸ್ತಿದ್ರು. ತನ್ನ ಜೊತೆಗೆ ಇತರರ ಸಮಯವನ್ನು ಅಲುಬಿ ಹಾಳು ಮಾಡುವ ಅವಳ ಈ ಬುದ್ಧಿಯನ್ನು ಬಿಡಿಸಲು ಪ್ರಯತ್ನಿಸಿ ಕಡೆಗೂ ಏನು ಮಾಡಲಾಗದೆ ತನ್ನ ಮಾತುಗಳೇ ಬೆಲೆ ಕಳೆದುಕೊಂಡಂತಾಗಿ ತಾನೇ ಸಪ್ಪೆಯಾಗುವುದಿತ್ತು. ಇತ್ತೀಚೆಗಂತೂ ಯಾರೂ ಮಾತನಾಡಲು ಇಲ್ಲವೆಂದರೆ ಮೊಬೈಲ್ ಹಚ್ಚಿಕೊಂಡು ಅಕ್ಕಂದಿರು ಗೆಳತಿಯರ ಜೊತೆಗೆ ತಾಸುಗಟ್ಟಲೆ ಹರಡುತ್ತಿದ್ದಳು. ಆದರೆ ಅವರಾಗಿ ಫೋನ್ ಮಾಡಿದರೆ ಇವಳು ಕೆಲಸದಲ್ಲಿದ್ದರೆ ಉತ್ತರಿಸುತ್ತಿರಲಿಲ್ಲ. ಯಾಕೆಂದು ಕೇಳಿದರೆ ತಾನಾಗಿದ್ದಕ್ಕೆ ಅಷ್ಟು ಬ್ಯುಸಿಯಲ್ಲಿದ್ದರೂ ಫೋನ್ ಮಾಡಿ ನಿಮ್ಮನ್ನೆಲ್ಲ ವಿಚಾರಿಸಿಕೊಳ್ಳುತ್ತಿದ್ದೇನೆ ಎಂದು ಬೇರೆ ಕೊಚ್ಚಿಕೊಂಡು ಹೇಳ್ತಿದ್ಲು. ತನಗೆ ಪುರುಸುತ್ತಾಗಿ ಬಿಟ್ಟರೆ ಮಾತ್ರ ಬೆಳಿಗ್ಗೆಯಾಗಲಿ ರಾತ್ರಿಯಾಗಲಿ ಫೋನಲ್ಲಿ ಹರಟುವಳು. ಆ ಕಡೆಯವರ ಪರಿಸ್ಥಿತಿ ಏನೆಂದು ಅರಿಯುವ ವ್ಯವಧಾನವಿರುವುದಿಲ್ಲ ಅವಳಿಗೆ. ಆದರೆ ಎಲ್ಲರಿಗೂ ಅವಳ ಬಗ್ಗೆ ಗೊತ್ತಿದ್ದರಿಂದ ಸುಮ್ಮನಿರುವುದೇ ಮಾರ್ಗವಾಗಿತ್ತು. ಮಕ್ಕಳಿಗೆ ನಾಲ್ಕೈದು ವರ್ಷವಾಗಿತ್ತೇನೋ ಅಂದು ಅಣ್ಣನ ಮಗ ತಮ್ಮ ಮಗುವನ್ನು ದೂಡಿ ಬೀಳಿಸಿದನೆಂದು ಇವಳ ಜೋರು ಧ್ವನಿಯಲ್ಲಿ ಬೈಯುತ್ತಿದ್ಲು. ಪಾಪ, ಅವರು ಚಿಕ್ಕವರಲ್ಲವೇನೆ, ಏನೋ ಹುಡುಗಾಟ ಬಿಡು ಎಂದು ಎಷ್ಟೇ ತಿಳಿಸಿ ಹೇಳಿದ್ರೂ ಇವಳ ಸಿಟ್ಟು ತಣ್ಣಗಾಗಿರಲಿಲ್ಲ. ಎಂದಿನಂತೆ ತಾನು ಸುಮ್ಮನಾದಾಗ, ಅಲ್ಲಪ್ಪ, ಮಗುವನ್ನು ಬೀಳಿಸಿದ್ದಲ್ಲ, ಇದೇ ಹೋಡಲು ಹೋಗಿ ಬಿದ್ದಿದೆಯಂತೆ, ಪ್ರತ್ಯಕ್ಷ ನೋಡಿ ಮಾತನಾಡಬೇಕು. ನೋಡಪ್ಪ, ಬುದ್ಧಿವಂತರೇ ಹೀಗೆ ಸುಮ್ಮನಾಗಿ ಬಿಟ್ಟರೆ ಹೇಗೆ? ಆಗ ಮೂರ್ಖರ ಮಾತೆ ಜಾಸ್ತಿಯಾಗಿ ಆಗಬಾರದೆಲ್ಲ ಆಗುತ್ತದೆ. ನೀನು ಸ್ವಲ್ಪ ಧ್ವನಿ ಎತ್ತರಿಸಿ ಮಾತನಾಡು ಮಾರಾಯ ಎಂದು ತಡೆಯದೆ ಅಮ್ಮ ಬೈದು ಬಿಟ್ಟರು. ಆಕಸ್ಮಿಕವಾಗಿ ಇದು ಇವಳ ಕಿವಿಗೆ ಬಿದ್ದು ಬಿಟ್ಟಿತು. ಏನ್ರಿ, ನಿಮ್ಮಮ್ಮನಿಗೆ ಇಷ್ಟು ವಯಸ್ಸಾದರೂ ಬುದ್ಧಿ ಮಾತ್ರ ಇಲ್ಲ. ಗಂಡ ಹೆಂಡತಿ ಮಧ್ಯೆ ತಂದಿಡುವ ಈ ಬುದ್ಧಿ ಯಾಕೋ? ನಾನು ಮಾತನಾಡದೆ ಸುಮ್ಮನಿದ್ದರೆ ಇವರು ಇಷ್ಟೊತ್ತಿಗೆಲ್ಲ ನನ್ನನ್ನು ಹುರಿದು ಮುಕ್ಕಿಬಿಡ್ತಿದ್ರು ಎಂದು ಕೂಗುತ್ತಾ ಗಲಾಟೆಯನ್ನೆಬ್ಬಿಸಿದಳು.
ಅವಳು ಯಾವಾಗಲೂ ಹಾಗೆ ಮಾತಿಗೊಂದು ಮಾತು ಪೋಣಿಸಿ ಇಷ್ಟುದ್ದ ಮಾಡುವುದರಲ್ಲಿ ಮಹಾಪರಿಣತೆ. ಆದರೆ ಕಡೆಗೆ ಈ ಪ್ರಸಂಗ ಎಷ್ಟು ವಿಕೋಪಕ್ಕೆ ಹೋಗಿಬಿಟ್ಟಿತ್ತೆಂದರೆ, ತಾನಿನ್ನು ಇವರ ಜೊತೆ ಈ ಮನೆಯಲ್ಲಿರಲು ಸಾಧ್ಯವೇ ಇಲ್ಲ, ನಾವು ಬೇರೆ ಮನೆ ಮಾಡೋಣ ಎಂದು ಭಾಗ್ಯ ಹಠ ಹಿಡಿದಳು. Most of the problem comes from tongue ಎಂದು ಸುಮ್ಮನೆ ಹೇಳಲಿಲ್ಲ. ಬಾಯಿಂದ ಒಮ್ಮೆ ಆಡಿದ ಮಾತು ಅದೆಂದೂ ಮರಳಿ ಬಾರದು. ಮನೆಯಲ್ಲಿ ಎಲ್ಲರೂ ಬೇಸರ ಮಾಡಿಕೊಂಡಿದ್ರು. ದಿನಾವೂ ಉಸಿರುಗಟ್ಟಿಸುವ ವಿಚಿತ್ರ ವಾತಾವರಣ. ಬೇರೆ ಮನೆ ಮಾಡಲು ತಾನೊಪ್ಪದೆ ಹೋದಾಗ ಒಂದಿನ ತಾನೇ ಹುಡುಕಿ ಬೇರೊಂದು ಬಾಡಿಗೆ ಮನೆ ಮಾಡಿ ಅಗತ್ಯ ವಸ್ತುಗಳೊಂದಿಗೆ ಆಟೋದಲ್ಲಿ ತನ್ನಿಬ್ಬರು ಮಕ್ಕಳನ್ನು ಕರೆದುಕೊಂಡು ಹೊರಟು ಬಿಟ್ಟಳು. ಆಗ ತನಗೆಷ್ಟು ಸಿಟ್ಟು ಬಂದರೂ ಏನು ಮಾಡಲಾಗದೆ ಅಸಹಾಯಕನಾಗಿದ್ದೆ. ಅವಳಂತೂ ಎಷ್ಟಂದರೂ ಸಂಬಳ ತರುವ ಹೆಣ್ಣು, ಅದೇ ಸೊಕ್ಕು ಎನಿಸ್ತಿತ್ತು. ಆದರೂ ಹೆಂಡತಿ ಮಕ್ಕಳನ್ನು ಬಿಟ್ಟಿರಲಾರದೆ, ಇತ್ತ ಹುಟ್ಟಿದ ಮನೆ ಅಪ್ಪ ಅಣ್ಣನ ಜೊತೆಯನ್ನು ತೊರೆಯಲಾರದೆ ತಿಂಗಳುಗಟ್ಟಲೆ ಪರಿತಪಿಸಿದೆ. ಒಂದಿನ ಇದೆಲ್ಲವನ್ನು ನೋಡಲಾಗದೆ, ಅಮ್ಮನೇ ನೀನು ಆ ಮನೆಗೆ ಹೋಗಿಬಿಡು ಶೇಖರ, ನಿನ್ನ ಆ ಈ ಅವಸ್ಥೆಯನ್ನು ನೋಡಲಾಗುವುದಿಲ್ಲ ನನಗೆ. ಸಂಸಾರವೆಂದರೆ ಹೀಗೆ, ಒಬ್ಬರಾದರೂ ಬಾಗಬೇಕು, ಅವಳಂತೂ ಬಾಗುವುದಿಲ್ಲ. ಹೀಗೆ ಆದರೆ ಸಂಸಾರ ಒಡೆಯುತ್ತದೆ ಅಷ್ಟೇ, ಅದೆಲ್ಲ ಒಳ್ಳೆಯದಲ್ಲ ಎಂದು ಒತ್ತಾಯಿಸಿ ತನ್ನನ್ನು ಅವಳ ಬಳಿ ಕಳಿಸಿದ್ರು. ಸದ್ಯ ಬಂದಿರಲ್ಲ, ನಿಮಗೆ ಸ್ವಲ್ಪವಾದರೂ ಸ್ವಾಭಿಮಾನ ಇದ್ದಿದ್ರೆ ಅವತ್ತೇ ನನ್ನ ಜೊತೆ ಬರ್ತಿದ್ರಿ, ಈಗಲಾದರೂ ಯಾರು ನಮ್ಮವರು ಅಂತ ಗೊತ್ತಾಯ್ತಲ್ಲ ಎಂದು ಕುಟುಕಿದ್ರು. ತಾನು ಸೊಲ್ಲೆತ್ತದೆ ಸುಮ್ಮನಿದ್ದೆ. ಯಾಕೆಂದರೆ ಅವಳ ಬಳಿ ವಿತಂಡ ವಾದ ಮಾಡಲು ಮನಸ್ಸಿಲ್ಲದೆ ಅಷ್ಟೇ. ಹೀಗೆ ಹೊಂದಿಕೊಂಡು ಇರತೊಡಗಿದ್ರು. ಆಗಾಗ ಬೇಸರವಾದಾಗ ಅಮ್ಮನ ಮನೆಗೆ ಹೋಗಿ ಬಂದು ಮಾಡುತ್ತಿದ್ದೆ. ಅದಕ್ಕೆ ಅವಳ ಆಕ್ಷೇಪವೇನೂ ಇರಲಿಲ್ಲ. ಗಂಡನಿಲ್ಲದಿದ್ದರೆ ಹೆಣ್ಣಿನ ಬದುಕು ಕಷ್ಟ ಎಂದು ಗೊತ್ತಿದ್ದರಿಂದಲೇ ಆಕೆ ಒಂದು ಕ್ಷಣ ಮುನಿಸು ತೋರಿದರೂ ಮತ್ತೆ ಸರಿಯಾಗುತ್ತಾ ನನ್ನ ಬೇಕು ಬೇಡಗಳನ್ನು ಪೂರೈಸುತ್ತಾ ನನ್ನ ಕರ್ತವ್ಯ ನಿಭಾಯಿಸುತ್ತಿದ್ದಳು. ಅವಳ ಮಾತು ಮಾ ಜಾಸ್ತಿ ನಿಜ, ಆದರೆ ಒಂದು ರೀತಿಯಲ್ಲಿ ಬುದ್ಧಿವಂತೆ ಕೂಡ. ಅವಳಿಗೆ ತನ್ನ ಮನೆ, ಮಕ್ಕಳು, ಗಂಡ ಎಂದರೆ ಅಮಿತ ಪ್ರೀತಿಯೂ ಇತ್ತು. ತನ್ನ ಸಂಬಳವನ್ನು ಉಳಿಸಿ ತನ್ನ ಕೆಲವು ಒಡವೆಗಳನ್ನು ಅಡವಿಟ್ಟು ಪೇಟೆಯಲ್ಲಿ ನಿವೇಶನವೊಂದನ್ನು ಖರೀದಿಸಿದ್ದಳು. ಎಲ್ಲ ವಿಚಾರವನ್ನು ತನ್ನ ಬಳಿ ಹತ್ತು ಬಾರಿ ಚರ್ಚಿಸುತ್ತಿದ್ದರೂ ಕೊನೆಯಲ್ಲಿ ನಿರ್ಧಾರ ಮಾತ್ರ ಅವಳದೇ ಆಗಿರುತ್ತಿತ್ತು. ಒಂದಿನ ಆ ಮನೆಯಿಂದಲೂ ತಮ್ಮ ಪಾಲು ಏನಿದೆ ಅದನ್ನು ಕೇಳಬೇಕೆಂದು ಒತ್ತಾಯಿಸಿದಾಗ ಮಾತ್ರ ತನಗೆ ಅವಳ ಬಗ್ಗೆ ಬೇಸರ ಹಾಗೂ ಸಿಟ್ಟು ಮೂಡಿತ್ತು. ಆದರೆ ಭಾಗ್ಯಳ ನಿರ್ಧಾರ ಮಾತ್ರ ದೃಢವಾಗಿತ್ತು. ಹಾಗೆ ನೋಡಿದರೆ ನಾವು ಕೂಡ ಆ ಮನೆಯಲ್ಲಿ ಹಕ್ಕುದಾರರೇ ಅಲ್ಲವೇ? ಈಗ ನಾವೇನೋ ಮನೆಯಲ್ಲಿ ಪಾಲು ಕೇಳಿಲ್ಲ, ಅವರ ಕೈಲಿ ಸಾಧ್ಯವಾದಷ್ಟು ದುಡ್ಡು ಕೊಟ್ಟರೆ ನಾವು ಒಂದು ಸೂರು ಮಾಡಿಕೊಳ್ಳಬಹುದು ಎಂಬ ಆಸೆ ಅಷ್ಟೇ ಎನ್ನುತ್ತಾ ತನ್ನ ಉತ್ತರವನ್ನು ನಿರೂಪಿಸಿದ್ದಳು. ಆದರೆ ಅದು ಸಿಗದಾಗ ತಾನೇ ಒಂದಿನ ಹೋಗಿ ಅಣ್ಣ ಹಾಗೂ ಅಮ್ಮನನ್ನು ಪ್ರಶ್ನಿಸಿದಳು. ಅವಳು ಹೇಳುವುದು ಒಂದು ವಿಧದಲ್ಲಿ ಸರಿನೇ ಎನ್ನುತ್ತಾ ಅಮ್ಮ ಮತ್ತೊಂದು ತಿಂಗಳೆನ್ನುವಷ್ಟರಲ್ಲಿ ಮೂರು ಲಕ್ಷ ಹಣವನ್ನು ಹೇಗೋ ಹೊಂದಿಸಿ ಕೊಟ್ಟಿದ್ದಳು. ಭಾಗ್ಯ ಅದನ್ನು ಮನೆಯ ಕೆಲಸಕ್ಕೆ ಪೂರ್ಣವಾಗಿ ಬಳಸಿದ್ದಳು. ಒಂದು ಒಳ್ಳೆಯ ದಿನದಂದು ಸರಳವಾಗಿ ಮನೆ ಪ್ರವೇಶವನ್ನು ಮಾಡಿದ್ದಳು. ಅಮ್ಮ ಅತ್ತಿಗೆಯರಿಗೂ ಹಂಚಿನ ಸೀರೆಗಳನ್ನು ಕೊಟ್ಟು ನಮಸ್ಕರಿಸಿದ್ದಳು.
ಅತ್ತೆ, ನಾನು ನಿಮ್ಮ ಮನಸ್ಸಿಗೆ ನೋವುಂಟು ಮಾಡಿರ್ಬೋದು, ಆದರೆ ನಾನು ನನ್ನ ಮಕ್ಕಳ ಸಂಸಾರವನ್ನು ದಡ ಸೇರಿಸಬೇಕಲ್ಲವೇ? ಇದು ನಿಮ್ಮ ಮಗನ ಮನೆಯೇ ಅಲ್ಲವೇ? ನೀವು ಯಾವಾಗ ಬೇಕಾದರೂ ಇಲ್ಲಿಗೆ ಬಂದಿರ್ಬೋದು ಎಂದು ಒಳ್ಳೆಯ ಮಾತನಾಡಿದಾಗ ತನಗೂ ಖುಷಿಯಾಗಿತ್ತು. ಕೆಲವು ತಿಂಗಳುಗಳ ಅನಂತರ ಅಮ್ಮನ ಕಣ್ಣಿನ ಆಪರೇಷನ್ ಆದಾಗ ತಾನೇ ಹಣ ಕೊಟ್ಟಿದ್ದಲ್ಲದೆ ಅವಳನ್ನು ವಿಶ್ರಾಂತಿಗಾಗಿ ಈ ಮನೆಗೆ ಕರೆತಂದಿದ್ದಳು. ತನ್ನ ಕಚೇರಿಯ ಗಡಿಬಿಡಿಯಲ್ಲೂ ಅಮ್ಮನಿಗೆ ಅಡುಗೆ ತಿಂಡಿ ಬೇಕಾದ ಹಾಗೆ ಮಾಡಿಟ್ಟು ಚೆನ್ನಾಗಿಯೇ ನೋಡಿಕೊಂಡಿದ್ದಳು. ಮಕ್ಕಳು ಯಾವಾಗಲೂ ರೂಮಿನಲ್ಲಿ ತಮ್ಮಷ್ಟಕ್ಕೆ ಓದಿಕೊಳ್ಳುತ್ತಿದ್ದರು. ಹಾಗೆಲ್ಲ ಬೇಜಾರು ಅಮ್ಮನಿಗೆ. ಭಾಗ್ಯ ಕಚೇರಿಗೆ ಹೋದರೆ ಮನೆ ಬಿಕೋ ಎನಿಸ್ತದೆ ಕಣಪ್ಪ. ಅವಳಿದ್ದಷ್ಟು ಹೊತ್ತು ಏನಾದರೂ ಮಾತನಾಡುತ್ತಾ ಮನೆ ಗಲಗಲ ಎಂದಿರುತ್ತದೆ. ಈ ಮಕ್ಕಳು ಮಾತೇ ಆಡೋಲ್ಲ. ಟಿ ವಿ ನೋಡಲು ಈಗ ನನಗಾಗುವುದಿಲ್ಲ. ಅವಳಿಗೂ ರಜೆ ಇಲ್ಲ. ನಾನು ಆ ಮನೆಗೆ ಹೋಗ್ತೇನಪ್ಪ ಅಂದು ಅಮ್ಮ ಸ್ವಲ್ಪ ದಿನವಿದ್ದು ಹೋಗಿದ್ರು. ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಿಸುವ ಆಸೆಯ ಭಾಗ್ಯಳಿಗೆ. ನೋಡು ಮಕ್ಕಳ, ನಿಮಗೆ ನಾನೇನು ಕೆಲಸ ಹೇಳೋಲ್ಲ, ಟ್ಯೂಷನ್ ಹಾಕೋಲ್ಲ, ಚೆನ್ನಾಗಿ ಓದಿ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಬೇಕು ಅಷ್ಟೇ ಎಂದು ಅವರಿಗೆ ಆಗಾಗ ದಬಾಯಿಸ್ತಾ ಬೆಳೆಯುವ ಮಕ್ಕಳು ಚೆನ್ನಾಗಿ ಊಟ ತಿಂಡಿ ಮಾಡಬೇಕು ಎಂದು ಒತ್ತಾಯದಿಂದ ಬಡಿಸುತ್ತಾ ಅಕ್ಕರೆ ತೋರಿಸುತ್ತಾ ಶಿಸ್ತಿನಿಂದ ಬೆಳೆಸಿದ್ದಳು. ಅವಳೊಬ್ಬಳಿದ್ದರೆ ಸಾಕು, ಹತ್ತು ಜನರ ಮಾತು ಕೆಲಸ ಒಬ್ಬಳೇ ಮಾಡುತ್ತಿದ್ದಳು. ಈ ನಡುವೆ ತನ್ನ ಅಂಗಡಿಯನ್ನು ಇನ್ನಷ್ಟು ಬಂಡವಾಳ ಹಾಕಿ ಬೆಳೆಸಿದ್ದಳು. ವ್ಯಾಪಾರ ಚೆನ್ನಾಗಿ ನಡೆಯುತ್ತಿತ್ತು. ಮಕ್ಕಳು ಬೆಳೆದು ದೊಡ್ಡವರಾಗುತ್ತಾ ಕಾಲೇಜ್ ಮೆಟ್ಟಿಲು ಹತ್ತಿದ್ದರು. ಕೆಲವೊಮ್ಮೆ ಇವಳ ಮಾತು ಎಷ್ಟು ಸಮಸ್ಯೆಯನ್ನುಂಟು ಮಾಡುತ್ತಿತ್ತು ಅಂದರೆ, ಎಲ್ಲರೂ ಒಳ್ಳೆಯವರೆಂದು ನಂಬಿ ಬಡಬಡಿಸಿ ಮಾತನಾಡುತ್ತಾ ಎಲ್ಲ ರಹಸ್ಯವನ್ನು ಹೇಳಿ ಕೊನೆಗೆ ಇವಳು ಕೆಟ್ಟವಳಾಗಿ ಬಿಡುತ್ತಿದ್ದಳು. ಅವಳ ಬಾಯಲ್ಲಿ ಗುಟ್ಟೇ ಉಳಿಯುವುದಿಲ್ಲ. ಈ ನಡುವೆ ಅಣ್ಣ ಅತ್ತಿಗೆ ಉತ್ತರ ಭಾರತಕ್ಕೆ ಯಾತ್ರೆಗೆ ಹೋಗುವ ವಿಚಾರ ಗೊತ್ತಾಗಿತ್ತು. ಪಾಪ, ಯಾವಾಗಲೂ ಕೆಲಸ ಮಾಡುತ್ತಾ ಇಷ್ಟೇ ಪ್ರಪಂಚವಾಗಿತ್ತು ಅವರಿಗೆ. ಈಗಲಾದರೂ ಪ್ರವಾಸಕ್ಕೆ ಹೋಗಿ ಬರಲಿ ಎಂದು ಬಾಯಿ ತುಂಬ ಹೇಳಿದ ಭಾಗ್ಯ ಬಹಳಷ್ಟು ನೆಂಟರ ಬಳಿ ಈ ವಿಷಯ ಹೇಳಿಬಿಟ್ಟಿದ್ಲು. ಆದರೆ ಕಾರಣಾಂತರಗಳಿಂದ ಆ ವರ್ಷ ಅಣ್ಣನವರಿಗೆ ಯಾತ್ರೆಗೆ ಹೋಗಲು ಸಾಧ್ಯವಾಗಿರಲಿಲ್ಲ. ಎಲ್ಲರೂ ಸಿಕ್ಕಿದಾಗಲೆಲ್ಲ ಹೇಗಿತ್ತು ಪ್ರವಾಸ ಎನ್ನುವವರೇ. ಆಗ ನಾವು ಭಾಗ್ಯಳಿಗೆ ಯಾಕಾದರೂ ಪ್ರವಾಸದ ವಿಷಯ ಹೇಳಿದೆವು ಎಂದು ಅತ್ತಿಗೆ ಬೇಸರ ಮಾಡಿಕೊಂಡಿದ್ದಳು. ಆಗ ನನಗೊಂಥರ ಕಸಿಮಿಸಿ ಎನಿಸಿ, ನಿಂಗ್ಯಾಕೆ ಬೇಕಿತ್ತೆ ಅದೆಲ್ಲ ಉಸುಬರಿ ಎಂದು ಇವಳಿಗೆ ಕೇಳಿದರೆ, ಅಯ್ಯೋ ನಾನೇನು ಹೇಳಬಾರ್ದು ಹೇಳಿದ್ದು ಎಂದು ಸಮರ್ಥಿಸಿಕೊಂಡು ತನಗೆ ದಬಾಯಿಸಿದ್ದಳು. ಯಾಕೋ ಇತ್ತೀಚೆಗೆ ಪದೇ ಪದೇ ನೆಗಡಿ ಕೆಮ್ಮು ಬರ್ತಿತ್ತು ಭಾಗ್ಯಳಿಗೆ. ಆವಾಗಾವಾಗ ಉಷ್ಣದಿಂದ ಧ್ವನಿ ಹುಡುಗಿ ಅಷ್ಟಷ್ಟು ದಿನ ಮಾತನಾಡಿದರೆ ಶಬ್ದವೇ ಬರ್ತಿರಲಿಲ್ಲ. ಅವಳ ಬಾಯಿ ಚಲನೆಯಲ್ಲಿ ಹೀಗೆಂದು ತಿಳಿಯಬೇಕಾಗುತ್ತಿತ್ತು. ತಿಂಗಳುಗಟ್ಟಲೆ ಅವಳ ಧ್ವನಿ ಬಿದ್ದು ಹೋಗುತ್ತಿತ್ತು. ನೋಡು, ನೀನು ಮಾತನಾಡುವುದು ಆ ದೇವರಿಗೂ ಇಷ್ಟವಿಲ್ಲ ಕಾಣುತ್ತೆ, ಅದಕ್ಕೆ ನಿನ್ನ ಧ್ವನಿ ಹುಡುಗಿ ಹೋಗಿದೆ. ಇನ್ನಾದರೂ ನಿನ್ನ ಮಾತು ಸ್ವಲ್ಪ ಕಡಿಮೆ ಮಾಡು ಎಂದು ಎಲ್ಲರೂ ಗೇಲಿ ಮಾಡಿದಾಗ ಇವಳು ಮಾತ್ರ ಸಪ್ಪೆ ಮುಖ ಮಾಡಿಕೊಂಡು ಒಳಗೆ ನಡೆಯುತ್ತಿದ್ದಳು. ಹೀಗಾದಾಗ ನಾನಾ ರೀತಿಯ ವೈದ್ಯರ ಔಷಧಿ ಮನೆಮದ್ದು ಎಲ್ಲ ಮಾಡಿ ಸ್ವಲ್ಪವೇ ಧ್ವನಿ ಸರಿಯಾದೀತೆಂದೆನಿಸಿದರೂ ಮತ್ತಷ್ಟು ದಿನಗಳು ಪುನಃ ಧ್ವನಿ ಕ್ಷೀಣವಾಗುತ್ತಿತ್ತು.
ಹಾಗೆಲ್ಲ ಅವಳು ಮಾತನಾಡುವುದು ಯಾರಿಗೂ ಕೇಳಿಸ್ತಿರಲಿಲ್ಲ. ಅವಳಿಗೆ ಸುಸ್ತಾದಾಗ, ಅತಿ ಶ್ರಮವಾದಾಗಲೆಲ್ಲ ಇದು ಮರುಕಳಿಸುತ್ತಿತ್ತು. ಹೀಗಿರುವಾಗಲೇ ಅವಳ ಅಕ್ಕನ ಮಗಳ ಮದುವೆಯ ಕರೆಯೋಲೆ ಬಂದಿತ್ತು. ಭಾನುವಾರವಾಗಿದ್ದರಿಂದ ಮಕ್ಕಳು, ಅಣ್ಣ, ಅತ್ತಿಗೆ, ಅಮ್ಮ, ಭಾಗ್ಯ ಮತ್ತು ಅವಳ ತವರು ಮನೆಯವರು ಎಲ್ಲರೂ ಸೇರಿ ಎರಡು ಬಾಡಿಗೆ ಕಾರು ಗೊತ್ತು ಮಾಡಿಕೊಂಡು ಹೋಗುವುದೆಂದು ತೀರ್ಮಾನವೂ ಆಗಿತ್ತು. ಬೆಳಿಗ್ಗೆ ಐದುವರೆಗೆಲ್ಲ ಇಲ್ಲಿಂದ ಬಿಟ್ಟರೆ ಹತ್ತು ಗಂಟೆಯೊಳಗೆ ಮುಹೂರ್ತದ ವೇಳೆ ಸರಿಯಾಗಿ ಅಲ್ಲಿ ತಲುಪಬಹುದೆಂದು ಬೇಗನೆ ಸ್ನಾನ ಮುಗಿಸಿ ಎಲ್ಲ ತಯಾರಾಗುತ್ತಾ ಮೊದಲು ರೆಡಿಯಾದವರನ್ನು ತುಂಬಿಕೊಂಡು ಒಂದು ಕಾರು ಮುಂದೆ ಹೊರಟಿತ್ತು. ಅದರ ಹಿಂದೆಯೇ ಮತ್ತೊಂದು ಹೊರಟಿತ್ತು. ಅವಸರದಲ್ಲಿ ಎಲ್ಲ ರೂಮುಗಳ ಬಾಗಿಲುಗಳನ್ನು ಚಿಲಕ ಹಾಕಿ ಮುಂದಿನ ಬಾಗಿಲಿಗೆ ಬೀಗ ತಗುಲಿಸಿ ತಾನು ಕಾರು ಹತ್ತಿ ಕುಳಿತಿದ್ದೆ. ಆದರೆ ಶಿವಮೊಗ್ಗ ತಲುಪಿದಾಗಲೇ ಗೊತ್ತಾಗಿದ್ದು ಭಾಗ್ಯ ಬಂದೇ ಇಲ್ಲವೆಂದು. ಎಲ್ಲರೂ ಅವಳ್ಯಾಕೆ ಬಂದಿಲ್ಲವೆಂದು ಕೇಳುವವರೇ. ಏನುತ್ತರ ಕೊಡುವುದು? ಹತ್ತು ನಿಮಿಷ ಮುಂಚೆ ಹೊರಟ ಕಾರಲ್ಲಿ ಅವಳು ಹತ್ತಿರಬಹುದೆಂದುಕೊಂಡು ಸುಮ್ಮನಾಗಿದ್ದೆ. ಅಂದರೆ ತಾವು ಅವಳನ್ನು ಬಿಟ್ಟು ಬಂದವೇನು? ಗಾಬರಿಯಿಂದ ಅವಳ ಮೊಬೈಲಿಗೆ ಫೋನ್ ಹಾಯಿಸಿದರೆ ಆ ಕಡೆಯಿಂದ ಏನೂ ಉತ್ತರವೇ ಬಾರದಿದ್ದಾಗ ಯೋಚನೆಯ ಜೊತೆ ಹೆದರಿಕೆಯಾಗುತ್ತಿತ್ತು. ಅತ್ತ ಮದುವೆಯ ಮನೆಯಲ್ಲಿ ಕೂರಲಾಗದೆ ಚಡಪಡಿಸಿದೆ. ಕೊನೆಗೆ ಆಲೋಚಿಸಿ, ಈಗಲೇ ಯಾರಿಗೂ ಏನೂ ಹೇಳುವುದು ಬೇಡ, ನಾನೀಗ ಒಮ್ಮೆ ಊರಿಗೆ ಹೋಗಿ ಬರುತ್ತೇನೆ, ಅದುವರೆಗೆ ಇಲ್ಲಿ ಹೇಗಾದರೂ ಸುಧಾರಿಸಿಕೊಳ್ಳಿ ಎಂದು ಅಣ್ಣನಿಗೆ ಹೇಳಿ ಅದೇ ಕಾರ್ನಲ್ಲಿ ತಾನು ವಾಪಸ್ಸು ಮನೆಗೆ ಬರುವಷ್ಟರಲ್ಲಿ ಎರಡು ತಾಸಾಗಿತ್ತು. ಮನೆ ಬೀಗ ತೆಗೆದು ಇಣುಕಿದರೆ ಏನೆಂದು ಶಬ್ದವಿಲ್ಲ. ಭಯವೆನಿಸಿ ಮತ್ತೆ ಅವಳಿಗೆ ಫೋನ್ ಮಾಡಿದರೆ ಜಗಲಿಯ ಸೋಫಾದ ಮೇಲೆ ಇದ್ದ ಅವಳ ಪುಟ್ಟ ವ್ಯಾನಿಟಿ ಬ್ಯಾಗ್ನಿಂದ ರಿಂಗಾಗುತ್ತಿತ್ತು. ಅಂದರೆ ಇವಳು ಬ್ಯಾಗನ್ನು ಇಲ್ಲಿಟ್ಟು ಎಲ್ಲಿ ಹೋದ್ಲು? ಕಳವಳದಿಂದ ಹಿತ್ತಲಿನ ಬಾಗಿಲು ತೆರೆದು ಎಲ್ಲ ಕಡೆ ಹುಡುಕಿದ್ದೆ. ಕೊನೆಗೆ ಅಲ್ಲಿದ್ದ ಬಾವಿಯನ್ನೆಲ್ಲ ಬಗ್ಗಿ ನೋಡಿದೆ. ಎಲ್ಲೂ ಅವಳು ಕಾಣದೆ ಮನಸ್ಸಿನಲ್ಲಿ ಶೂನ್ಯ ಭಾವ ಆವರಿಸಿ ತಲೆ ಹಿಡಿದುಕೊಂಡು ಅಲ್ಲಿಯೇ ಇದ್ದ ಕುರ್ಚಿಯೊಂದರಲ್ಲಿ ಕುಸಿದು ಕುಳಿತೆ. ಮನೆಯಲ್ಲಿ ನಿಶಬ್ದ. ಪಕ್ಕನೆ ಮಹಡಿಯ ಎಲ್ಲ ಕೋಣೆ ಬಾಗಿಲುಗಳ ಚಿಲಕ ತೆಗೆಯುತ್ತಾ ಬಗ್ಗಿ ನೋಡತೊಡಗಿದಾಗ ಕಂಡಿದ್ದೇನು? ಆ ಕೋಣೆಯ ರೂಮಿನ ಬಾಗಿಲು ಪಕ್ಕದಲ್ಲಿ ಕಣ್ಣುಗಳನ್ನು ತೇಲಿಸುತ್ತಾ ಸುಸ್ತಾದವಳಂತೆ ಭಾಗ್ಯ ಗೋಡೆಗೊರಗಿದ್ದಂತೆ ಕುಳಿತಿದ್ದಳು. ಹತ್ತು ಹತ್ತು ಕಣ್ಣುಗಳು ದಪ್ಪಗಾಗಿದ್ದವು. ಕಣ್ಣೀರ ಕಳೆಗಳು ಅವಳ ಕೆನ್ನೆ ಮೇಲೆ ಮೂಡಿತ್ತು. ದೇವರೇ, ಒಂದು ಕ್ಷಣ ನನಗೆ ಜೀವ ಬಂದಂತಾಯಿತು. ಭಾಗ್ಯ, ಎಲ್ಲಿ ಹೋಗಿದ್ದೆ ನೀನು? ಹೇಯ್ ಭಾಗ್ಯ, ಮಾತನಾಡೆ, ಏನಾಯಿತು ನಿಂಗೆ? ಮಾತನಾಡೆ. ಅವಳ ಭುಜ ಹಿಡಿದು ಹಲುಗಿಸುತ್ತಾ ಕರೆದಾಗ ಅವಳು ನೋಡಿದ ಆ ನೋಟದ ದೈನ್ಯತೆ ಮಾತ್ರ ಮನ ಕಲಕುವಂತಿತ್ತು. ಯಾವಾಗಲೂ ಸುಮ್ಮನಿರು, ಮಾತನಾಡಬೇಡ ಎಂದು ಹೇಳಿಸಿಕೊಂಡೇ ರೂಢಿಯಾದ ಅವಳಿಗೆ ಈಗ ಮಾತನಾಡಬೇಕೆಂದರೆ ಗಂಟಲಿನಿಂದ ಒಂದು ಶಬ್ದವೂ ಹೊರಡುತ್ತಿಲ್ಲ. ಮತ್ತೆ ಅವಳ ಧ್ವನಿ ಬಿದ್ದು ಹೋಗಿದೆ. ಮದುವೆ ಮನೆಗೆ ಹೋಗುವ ಆ ಗಡಿಬಿಡಿಯಲ್ಲೂ ತನ್ನಮ್ಮನಿಗೆ ಎಲೆ ಅಡಿಕೆ ಹಾಕುವಾಗ ಅಡಿಕೆ ಕತ್ತರಿಸಲು ತನ್ನ ಬಳಿ ಇರುವ ಅಡುಕತ್ತರಿಯನ್ನು ತೆಗೆದುಕೊಳ್ಳಲೆಂದು ಅವಳು ಈ ಕೋಣೆಗೆ ಬಂದಿದ್ದಳಂತೆ.
ಅಷ್ಟರಲ್ಲಾಗಲೇ ತಾನು ಗಮನಿಸದೆ ಹೊರಡುವ ಆತುರದಲ್ಲಿ ರೂಮಿನ ಬಾಗಿಲು ಹಾಕಿಬಿಟ್ಟೆನಂತೆ. ಅವಳಿಗೆ ಕೂಗಲು ಧ್ವನಿ ಹೊರಡುತ್ತಿಲ್ಲ. ಬಾಗಿಲು ಬಡಿಯಲು ಬರುವಷ್ಟರಲ್ಲಿ ಆ ಕಡೆಯಿಂದ ಚಿಲಕ ಹಾಕಿದ ಸದ್ದು ಕೇಳಿಸಿತಂತೆ. ನೋಡುತ್ತಿದ್ದಂತೆ ಕಾರು ಕೂಡ ಹೊರಟಿತಂತೆ. ಕೇಳುತ್ತಾ ತಾನು ದಂಗಾಗಿದ್ದೆ. ಇಲ್ಲಿ ಕೋಣೆಯಲ್ಲಿ ಸಿಕ್ಕಿ ಹಾಕಿಕೊಂಡು ಒಬ್ಬಳೆ ನಿಸ್ಸಹಾಯಕಳಾಗಿ ಅವಳು ಅದೆಷ್ಟು ದುಃಖಿಸಿದಳು ಪಾಪ. ನಾಲ್ಕು ತಾಸಲ್ಲಿ ತನಗೆ ನರಕ ದರ್ಶನವಾಗಿತ್ತು ಎಂದು ಕ್ಷೀಣ ಧ್ವನಿಯಲ್ಲಿ ಹೇಳುತ್ತಾ ಅವಳು ಮತ್ತೆ ಅಳತೊಡಗಿದಳು. ಆಗ ಛೇ, ತಾನೇಕೆ ಅಷ್ಟು ಆತುರದಲ್ಲಿ ಹೊರಟು ಬಿಟ್ಟೆ ಎನಿಸಿತ್ತು. ಈ ಮನೆಗಾಗಿ ತನ್ನ ಬದುಕನ್ನೇ ಸಮರ್ಪಿಸಿದ ಭಾಗ್ಯಳ ಮೂಕರೋದನ ಮನ ಕರಗಿಸುವಂತಿತ್ತು. ಅವಳ ಎರಡು ಕೈಗಳನ್ನು ಹಿಡಿದು, ನನ್ನನ್ನು ಕ್ಷಮಿಸಿಬಿಡು ಭಾಗ್ಯ, ನನ್ನಿಂದ ಅಚಾತುರ್ಯವಾಯಿತು, ನಿಂಗೆ ತ್ರಾಸವಾಗಿದೆ, ಕುಡಿಯಲು ಏನಾದರೂ ತಂದು ಕೊಡ್ಲಾ? ನಡಿ ಭಾಗ್ಯ, ಮುಖ ತೊಳೆದು ಬಾ, ಇವತ್ತು ನಿಂಗೆ ನಾನೇ ಅಡುಗೆ ಮಾಡಿ ಬಡಿಸ್ತೇನೆ, ನೀನು ವಿಶ್ರಾಂತಿ ತಗೋ ಎನ್ನುತ್ತಾ ಕರುಣೆಯಿಂದ ತಲೆ ಸವರಿ ಅಪ್ಪಿಕೊಂಡಾಗ ಅವಳು ಬದಲು ನುಡಿಯದೆ ಮೌನವಾಗಿ ತನ್ನೆ ಎದೆಗೊರಗಿದಳು. ಈ ಮೌನವು ಕೂಡ ಇಷ್ಟು ದಿನ ತಾವಾಡಿದ ಎಲ್ಲ ಮಾತುಗಳಿಗಿಂತ ಅರ್ಥಪೂರ್ಣವಾಗಿದೆ ಎನಿಸಿತ್ತು. ಅದು ತಮ್ಮಿಬ್ಬರ ಆತ್ಮ ನಿವೇದನೆಯ ಧನ್ಯತೆಯ ಗಳಿಗೆಯಾಗಿತ್ತು. ಆ ದಿನ ಮತ್ತೆ ಮದುವೆಯ ಮನೆಗೆ ಹೋಗಲು ಮನಸ್ಸಾಗದೆ ಪಕ್ಕನೆ ವಾಸ್ತವಕ್ಕೆ ಬಂದು ಅಣ್ಣನಿಗೆ, ನೀವು ಮದುವೆ ಮುಗಿಸಿ ಮನೆಗೆ ಬನ್ನಿ ಅಣ್ಣ, ನಾಳೆ ಅಲ್ಲಿನ ನೆಂಟ ಊಟಕ್ಕೆ ನಾನು ಭಾಗ್ಯ ಬರುತ್ತೇವೆಂದು ಅತ್ತಿಗೆಗೆ ತಿಳಿಸಿಬಿಡು ಎಂದು ಫೋನ್ ಹಾಯಿಸಿದೆ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.